ಸದ್ಯಕ್ಕೆ Umashree ಅವರು ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯಲ್ಲಿ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಅಸಲಿಗೆ Umashree ಅವರ ಫ್ಯಾಮಿಲಿಯ ಬಗ್ಗೆ ತಿಳ್ಕೋಬೇಕು ಅಂತ ತುಂಬಾ ಜನ ಕೂಡ ಇಷ್ಟಪಡ್ತಾ ಇರ್ತಾರೆ. Umashree ಅವರು ತುಂಬಾ ಜೀವನದಲ್ಲಿ ನೋವನ್ನು ಅನುಭವಿಸಿದ್ದಾರೆ. ತೆರೆ ಮೇಲೆ ಅಷ್ಟು ಚೆನ್ನಾಗಿ ಅಷ್ಟು ವಿಜೃಂಭಣೆಯಿಂದ ನಡೆಸ್ತಾರೆ. ಆದರೆ ತೆರೆ ಹಿಂದೆ ಬಹಳಷ್ಟು ನೋವನ್ನು ದುಃಖವನ್ನು ಅನುಭವಿಸಿದ್ದಾರೆ, ಕಷ್ಟವನ್ನು ನೋಡಿದ್ದಾರೆ. ಪತಿ ಬಿಟ್ಟೋಗಿದ್ದು, ಮಕ್ಕಳನ್ನು ಸಾಕಬೇಕು, ಸೊ ಒಂದು ಪೊಲಿಟಿಕ್ಸ್ಗೂ ಕೂಡ ಎಂಟ್ರಿ ಕೊಡ್ತಾರೆ, ಸೇವೆಯನ್ನು ಕೂಡ ಸಲ್ಲಿಸ್ತಾರೆ. ಸೊ ಈ ರೀತಿ ನಾನಾ ರೀತಿಯ ಒಂದು ಕಷ್ಟಗಳನ್ನು ಕೂಡ ಏಳು ಬೀಳುಗಳನ್ನು ಕೂಡ ನೋಡಿದ್ದಾರೆ. Umashree ಅವರು ಸದ್ಯಕ್ಕೆ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯ ಮೂಲಕ ಸೆನ್ಸೇಷನ್ ಆಗಿದೆ, ಎಲ್ರಿಗೂ ಕೂಡ ಇಷ್ಟವಾಗ್ತದೆ. Umashree ಅವರ ಸೊಸೆಯನ್ನ ನೀವಿಲ್ಲಿ ನೋಡ್ತಿರ್ಬೋದು, ಮತ್ತೆ ಮಗನನ್ನು ಕೂಡ ನೋಡ್ತಾ ಇರ್ಬೋದು. ಅದ್ಭುತವಾದಂಥ ಕುಟುಂಬ. ಸೊ ಅವರ ಒಂದು ಬೇರೆ ಊರಿನಲ್ಲಿಯೂ ಕೂಡ ಮನೆ ಇದೆ. ಬೆಂಗಳೂರಿನಲ್ಲಿ ಅವರ ಮಗ ಕೂಡ ವಾಸವಾಗಿರೋದು. ಉತ್ತಮವಾದಂಥ ಕೆಲಸವನ್ನು ಸಹ ಮಾಡ್ತಾ ಇದ್ದಾರೆ. ತಮ್ಮ ಒಂದು ತಾಯಿಯ ಕಂಪ್ಲೀಟ್ ಧಾರಾವಾಹಿ ಆಗಿರ್ಬೋದು, ಸಿನಿಮಾಗಳನ್ನೆಲ್ಲ ವೀಕ್ಷಣೆ ಮಾಡ್ತಾರೆ. ಸೊಸೆಗೂ ಕೂಡ ಅಷ್ಟೇ, ಅತ್ತೆ ಅಂದರೆ ತುಂಬಾನೇ ಗೌರವ. ಅವ್ರು ಇಷ್ಟೊಂದು ಸಾಧನೆ ಮಾಡಿರೋದಕ್ಕೆ ಬಹಳಷ್ಟು ರೀತಿಯಲ್ಲಿ ಖುಷಿ ಇದೆ. ಪ್ರತಿದಿನವೂ ಕೂಡ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿ ಮಿಸ್ ಮಾಡದೆ ನೋಡ್ತಾರೆ ಸೊಸೆ ಕೂಡ. ಸೊ ನಿಮಗೂ ಕೂಡ Umashree ಅವರು ಇಷ್ಟನ? ಹಿರಿಯ ನಟಿ ಅಂತ ಹೇಳ್ಬೋದು, ಲೆಜೆಂಡ್. ಅನೇಕ ವರ್ಷಗಳಿಂದ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ಕೊ ಬಂದಿದ್ದಾರೆ, ಸಾಕಷ್ಟು ಪ್ರಾಜೆಕ್ಟ್ಗಳಲ್ಲಿ ಮಾಡಿದ್ದಾರೆ.